ಎಲ್ರಿಗೂ ನಮಸ್ಕಾರ. ಈ ಕಾರ್ಯಕ್ರಮದ ಪೂರ್ವಭಾವಿ ಸಭೆ ಏನು ಅಂತಕ್ಕಂಥದ್ದು ಆಲ್ರೆಡಿ ನಮ್ಮೆಲ್ಲ ಮುಖಂಡರುಗಳು ಕೂಡ ತಮ್ಮ ಮಾಧ್ಯಮದ ಮುಖಾಂತರ ತಮ್ಮೆಲ್ಲರೂ ಗಮನಕ್ಕೆ ತಂದವ್ರೆ. ನಾನು ಪದೇ ಪದೇ ಅದನ್ನ ಹೇಳಲಿಕ್ಕೆ ಹೋಗಲ್ಲ. 7ನೇ ತಾರೀಕು ಬಹುಶಃ ನೆಲಮಂಗಲ ತಾಲೂಕಲ್ಲಿ ಒಂದು ಹಬ್ಬದ ವಾತಾವರಣ ಸೃಷ್ಟಿ ಮಾಡಿ JDS ಮತ್ತೆ ಬಿಜೆಪಿ ಕಾರ್ಯಕರ್ತರೆಲ್ಲರೂ ಕೂಡ ಏನು ಲೋಕಸಭಾ ಚುನಾವಣಾ ಅಭ್ಯರ್ಥಿ ಗೆಲ್ಲಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ಕೂಡ ಶ್ರಮ ಹಾಕಿದ್ರಿ. ಆ ಶ್ರಮದ ಪ್ರತಿಫಲವಾಗಿ ಇವತ್ತು ನಮಗೆ ಒಳ್ಳೆ ಪ್ರತಿಫಲ ಸಿಕ್ಕಿರೋದ್ರಿಂದ ಅದರದ ಒಂದು ಹಬ್ಬದ ವಾತಾವರಣನ ಭಾನುವಾರ ಸೃಷ್ಟಿ ಮಾಡ್ತಾ ಇದೀವಿ. ಆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲ ಮುಖಂಡರು ಕೂಡ ನಮಸ್ಕಾರ ಹೇಳಲಿಕ್ಕೆ ಬಯಸ್ತೀನಿ. ನಾನು ಇಷ್ಟೇ ಕೇಳೋದು, ಯಾರು ಕೂಡ ಕೆಲವು ಬೂತ್ ಮಟ್ಟದಲ್ಲಿ ಯಾರು ಸುಧಾಕರ್ ಅಂತಕ್ಕಂಥ ನೋಡ್ಲಿಕ್ಕೆ ಆಗಿಲ್ಲ. ಕೆಲವು ಜನ ಸುಧಾಕರ್ ಯಾರು ಅಭ್ಯರ್ಥಿ ತಕ್ಕ ನೋಡ್ಲಿಲ್ಲ ಅಂದ್ರೂ ಕೂಡ ಭಾರತೀಯ ಜನತಾ ಪಾರ್ಟಿ ಚಿಹ್ನೆ ಎಲ್ಲರೂ ಕೂಡ ಓಟ್ ಹಾಕಿದಿರಿ. ಅದಕ್ಕೋಸ್ಕರ ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತೀನಿ. ನಮ್ಮ JDS ಮತ್ತೆ ಬಿಜೆಪಿ ಕಾರ್ಯಕರ್ತರು, ಮುಖಂಡರುಗಳು, ಅಧ್ಯಕ್ಷರುಗಳು, ಮೋರ್ಚಾ ಅಧ್ಯಕ್ಷರುಗಳು, ಹೋಬಳಿ ಅಧ್ಯಕ್ಷರುಗಳು ಎಲ್ಲರೂ ಯಾರ್ಯಾರು ಇದ್ದೀರಿ ಅವರು ಶ್ರಮ ಹಾಕಿ ನಮ್ಮ ಬೂತ್ ಮಟ್ಟದಲ್ಲಿರ್ತಕ್ಕಂಥ ಕಾರ್ಯಕರ್ತನ ಈ ಕಾರ್ಯಕ್ರಮಕ್ಕೆ ಕರ್ಕೊಂಬರ್ಬೇಕು ಅಂತಕ್ಕಂಥದ್ದು ಈ ಕಾರ್ಯಕ್ರಮದ ಮೂಲ ಉದ್ದೇಶ. ಆದ ಕಾರಣ ನಾವು ಏನು ಎಷ್ಟು ಗಂಟೆ ಬರ್ತಾರೆ, ಹೇಗೆ ಆಗ್ತದೆ, ಯಾರ್ಯಾರು ಬರ್ತಾರೆ ಅಂತಕ್ಕಂಥ ಎಲ್ಲರೂ ನಮ್ಮ ಮಾಜಿ ಶಾಸಕರು ಒಳ್ಕೊಂಡು ಹಲವಾರು ಮುಖಂಡರುಗಳು, ತಾಲೂಕು ಅಧ್ಯಕ್ಷರು ಕೂಡ ಮಾತಾಡೋರೆ. ಆದ ಕಾರಣ ಭಾನುವಾರ 11 ಗಂಟೆಗೆ ದಯಮಾಡಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರ್ಯಾರು ಸಹಕಾರ ಕೊಟ್ಟಿದ್ದೀರಿ ಅವ್ರು ಕರ್ತಾರಂತ ಕೆಲಸನ ನಮ್ಮ ಕಾರ್ಯಕರ್ತರು ಮಾಡ್ಬೇಕು ಅಂತಕ್ಕಂಥದ್ದು ನಾನು ನಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ಲಿಕ್ಕೆ ಬಯಸ್ತೀನಿ. ಇವತ್ತು ಯಾರ್ಯಾರು ಮುಖಂಡರುಗಳು ಹೋಬಳಿ ಮಟ್ಟದಲ್ಲಿದ್ದೀರಿ, ತಾಲೂಕ್ ಮಟ್ಟದಲ್ಲಿದ್ದೀರಿ, ತಾಲೂಕ್ ಮುಖಂಡರುಗಳು ಯಾರಿದ್ದೀರಿ, ಅವರೆಲ್ಲರೂ ಕೂಡ ನಾವು ಬರೀ ಕೇವಲ ಚುನಾವಣಾ ಸಂದರ್ಭದಲ್ಲಿ ಹೋಗಿ ಅವ್ರನ್ನ ನೀವು ಮತ ನೀಡಿ ಅಂತಕ್ಕಂಥದ್ದಲ್ಲ. ನಾವು ಪಾಂಪ್ಲೆಟ್ ಕೂಡ ಕೆಲವು ಮನೆ ಕೊಡ್ಲಿಕ್ಕಾಗ್ಲಿಲ್ಲ, ಅವ್ರು ಹೋಗಿ ಮನೆ ಮನೆಗೂ ಪಾಂಪ್ಲೆಟ್ ಕೊಟ್ಟು ಇಲ್ಲ ನಾವು NDA ಅಭ್ಯರ್ಥಿ ಗೆಲ್ಲಿಸ್ಬೇಕು ಅಂತೇಳಿ ನರೇಂದ್ರ ಮೋದಿ ಮತ್ತು ಯಡಿಯೂರಪ್ಪ ಅವರು, ದೇವೇಗೌಡರು, ಕುಮಾರಸ್ವಾಮಿ ಅವರು ಈ ನೇತೃತ್ವದಲ್ಲಾಗಿರ್ತಕ್ಕಂಥ ಅಭ್ಯರ್ಥಿ ಗೆಲ್ಲಿಸಲೇಬೇಕು ಅಂತೇಳಿ ಅವರೆಲ್ಲರೂ ಕೂಡ ಶ್ರಮ ಹಾಕೋರೆ. ನೀವೆಲ್ಲರೂ ಮಾಧ್ಯಮದವ್ರು ಕೇಳ್ತಾ ಇದ್ರಿ, ನೀವು ಒಬ್ಬರು ಪ್ರಚಾರ ಮಾಡ್ಲಿಲ್ಲ ಅಂತೇಳಿ. ನಾವು ಮಾಧ್ಯಮದ ಮುಂದೆ ಬರ್ಲಿಲ್ಲ, ತಳಮಟ್ಟದ ಕಾರ್ಯಕರ್ತನ ಮುಟ್ಟಂತ ಕೆಲಸ ನಾವು ವೇದಿಕೆ ಮೇಲಿರ್ತಕ್ಕಂಥ ಮಾಜಿ ಶಾಸಕರು, ತಾಲೂಕು ಅಧ್ಯಕ್ಷರುಗಳು, ಮುಖಂಡರುಗಳು, ಎಲ್ಲ ಜಿಲ್ಲಾಧ್ಯಕ್ಷ ಎಲ್ಲರೂ ಕೂಡ ನಾವು ಪ್ರತಿ ಗ್ರಾಮ ಮಟ್ಟದಲ್ಲಿ ಜನಗಳಿಗೆ ಯಾವ ತಿಳಿಸ್ಬೇಕು ತಿಳಿಸಿದೀವಿ. ಆ ತಿಳಿ ಮುಖಾಂತರ ಜನಗಳು ನಮ್ಗೆ ಅವತ್ತು ಹೆಚ್ಚಿನ ರೀತಿ ಮಾಡಕ್ ಮತ ಕೊಟ್ಟವ್ರು. ಆದ ಕಾರಣ ನಾನೇನ್ ಜಾಸ್ತಿ ಹೇಳಲಿಕ್ಕೆ ಹೋಗಲ್ಲ. ಮತ್ತೊಮ್ಮೆ ನಾನು ಕೇಳೋದಿಷ್ಟೇ, ಬೂತ್ ಮಟ್ಟದಲ್ಲಿರ್ತಕ್ಕಂಥ ಕಾರ್ಯಕರ್ತ ಬಂಧುಗಳು ಅವತ್ ನಿಮ್ ಮನೆಗೆ ಏನೇ ಕೆಲಸ ಇದ್ರು ಕೂಡ ಅವತ್ತೊಂದ್ ದಿವಸ ಈ ಕಾರ್ಯಕ್ರಮಕ್ಕೆ ಬರ್ಬೇಕು. ಈ ಕಾರ್ಯಕ್ರಮ ನಿಮ್ದು ಕಾರ್ಯಕ್ರಮ, ಇದು ಕೇವಲ ಕಾರ್ಯಕ್ರಮ ವೇದಿಕೆ ಮೇಲೆ ಕೂತಿರ್ತಕ್ಕಂಥವ್ರದಲ್ಲ. ಈ ಕಾರ್ಯಕ್ರಮ ತಾಲೂಕಲ್ಲಿ ಇರ್ತಕ್ಕಂಥ ಏನವತ್ತು 33,000 ಅತಿ ಹೆಚ್ಚು ಮತಗಳು ನೀಡಿದ್ರಿ, ಅದ್ರ ಜೊತೆ 1.25 ಲಕ್ಷ ಮತಗಳನ್ನ ನಮ್ಮ NDA ಅಭ್ಯರ್ಥಿ ಕೊಟ್ಟಿದ್ರಿ. ಆದ್ರೆ ನಿಮ್ಮೆಲ್ಲರೂ ಕೂಡ ಪ್ರತಿಫಲ ಪ್ರತಿಶ್ರಮ ಐತೆ, ನಿಮ್ಮ ಶ್ರಮ ಐತೆ. ಆ ಶ್ರಮಕ್ಕೆ ಪ್ರತಿಫಲ ನಾವು ನಿಮ್ಮೆಲ್ಲರೂ ಕೂಡ ಸುಧಾಕರ್ ಕಡೆಯಿಂದ ನಿಮ್ಮ ಕೈ ಮುಗಿಸ್ಬೇಕು ಅಂತಕ್ಕಂಥದ್ದು ಈ ಕಾರ್ಯಕ್ರಮದ ಮೂಲ ಉದ್ದೇಶ. ಸುಧಾಕರ್ ಅಭಿನಂದನೆ ಸಲ್ಲಿಸೋದು ಮುಖಂಡರುಗಳಾದ್ರೆ ಸುಧಾಕರ್ ಹೇಳ್ಬೇಕು, ಈ ತಾಲೂಕಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತೆ JDS ಎಷ್ಟು ಬಲಿಷ್ಠವಾಗಿದೆ ಅಂತಕ್ಕಂಥ ತಿಳಿಸೋಕೋಸ್ಕರ ಸುಧಾಕರ್ ಬರ್ತಾವ್ರೆ. ಆದ ಕಾರಣ ನಮ್ಮ ಕಾರ್ಯಕರ್ತರಲ್ಲಿ, ಮುಖಂಡರಲ್ಲಿ, JDS ಮತ್ತು ಭಾರತೀಯ ಜನತಾ ಪಾರ್ಟಿ ಮುಖಂಡರಲ್ಲಿ ಮನವಿ ಮಾಡ್ತೀನಿ, ದಯಮಾಡಿ ಈ ಜವಾಬ್ದಾರಿಯನ್ನು ನೀವು ಬೂತ್ ಮಟ್ಟದಲ್ಲಿ ತಗೊಬೇಕು. ನೀವೆಲ್ಲರೂ ಕೂಡ ಮುಂಬರ್ತಕ್ಕಂಥ ತಾಲೂಕ್ ಪಂಚಾಯತಿ, ಜಿಲ್ಲಾ ಪರಿಷತ್ತಲ್ಲಿ ನಾವೆಲ್ಲರೂ ಕೂಡ ಇಲ್ಲಿರತಕ್ಕಂಥ ಕ್ಯಾಂಡಿಡೇಟ್ ಆಗ್ಬೇಕಾಗಿರೋದ್ರಿಂದ ಆಯಾ ಹೋಬಳಿ ಒಳಗೆ ನೀವೆಲ್ಲರೂ ಕೂಡ ಶ್ರಮ ಹಾಕಿ, ನೀವೇನ್ ಜಾಸ್ತಿ ಹೇಳಂಗಿಲ್ಲ. ಬಟ್ ಯಾಕೆಂದ್ರೆ ಆ ಕಾರ್ಯಕರ್ತರು ಕೆಲವು ಜನ ಫೋನ್ಗಳು ಇರಲ್ಲ, ಕೆಲವು ಜನ ವಾಟ್ಸಪ್ ಅಲ್ಲಿ ಮೆಸೇಜ್ಗಳು ನೋಡಿರಲ್ಲ. ಆದ ಕಾರಣ ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರುಗಳು ಮನೆ ಬಾಗ್ಲು ಹೋಗಿ ಅವ್ರನ್ನ ಕರ್ಕೊಂಬರಂತ ಕೆಲಸ ಮಾಡ್ಬೇಕು ಅಂತಕ್ಕಂಥದ್ದೇ ಈ ಪತ್ರಿಕಾಗೋಷ್ಠಿಯ ಮೂಲ ಉದ್ದೇಶ. ಆದ ಕಾರಣ ಭಾನುವಾರ 11 ಗಂಟೆಗೆ ತಾಲೂಕಾದ್ಯಂತನೂ ಕೂಡ ಶೃಂಗಾರ ಮಾಡ್ತೀವಿ, ಎಲ್ಲಾ ಕಡೆ ಕೂಡ ಬಾಳಕಂತ ಕಟ್ತೀವಿ, ಹೂವಿನ ಅಲಂಕಾರ ಮಾಡ್ತೀವಿ. ಬರ್ತಕ್ಕಂಥ 10,000 ಜನಕ್ಕೆ ಜನಸಂಖ್ಯೆ ಕೂಡ ಊಟ ರೆಡಿ ಇರ್ತದೆ. ಇನ್ನೂ 10,000 ಜನಸಂಖ್ಯೆ ಬಂದ್ರು ಕೂಡ ನಮ್ಮ ಕಾರ್ಯಕರ್ತರು ಕೂಡ ಇಲ್ಲೇ ನಿಂತಿರ್ತೀವಿ. 10 ಅಲ್ದ್ರೆ 20,000 ಜನಸಂಖ್ಯೆ ಬಂದ್ರು ಕೂಡ ಅವ್ರೆಲ್ಲರೂ ಕೂಡ ರೇಷನ್ ರೆಡಿ ಇರ್ತದೆ, ಊಟ ಮಾಡಾಕ್ತಿವಿ. ಅವ್ರನ್ನ ಪ್ರೀತಿಯಿಂದ ಕಳ್ಸಂತ ಕೆಲಸ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲಾ ಮುಖಂಡರು ಕೂಡ ಮಾಡ್ಬೇಕು. ಈ ಕಾರ್ಯಕ್ರಮ ಭಾರತೀಯ ಜನತಾ ಪಾರ್ಟಿ ಮತ್ತೆ ಜೆಡಿಎಸ್ ಪ್ರತಿಯೊಬ್ಬರ ಪ್ರತಿಷ್ಠೆ ಪ್ರಶ್ನೆ. ಆದ ಕಾರಣ ಕಾರ್ಯಕರ್ತರು ಬೂತ್ ಮಟ್ಟದಲ್ಲಿರ್ತಕ್ಕಂಥ ಕಾರ್ಯಕರ್ತನ ಕರ್ಕೊಂಬರಂತ ಕೆಲಸ ಮಾಡ್ಬೇಕು ಅಂತಕ್ಕಂಥದ್ದನ್ನ ನಿಮ್ಮೆಲ್ಲರಲ್ಲೂ ಕೂಡ ನಾನು ಕೈ ಜೋಡಿಸಿ ಮನವಿ ಮಾಡ್ಲಿಕ್ಕೆ ಬಯಸ್ತೀನಿ.